ಭಾರತೀಯ ಜನತಾ ಪಕ್ಷದ ವಿಜಯಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ನಿಯುಕ್ತಿ ಮಾಡಿರತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ಅಣ್ಣವರಿಗೆ ಮತ್ತು ಉಳಿದೆಲ್ಲ ಹಿರಿಯರಿಗೆ, ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಪ್ರಮುಖ ನಾಯಕರಿಗೆ, ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಯಾವ
ಈಗ ಯಾವ ರೀತಿ ಮಾಡಬೇಕು ಏನಂತ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಇನ್ನೂ ನಮ್ಗೆ ಸೂಚನೆ ಬಂದಿಲ್ಲ. ನಾಳೆ ದಿವಸ ಏನು ಸೂಚನೆ ಬರ್ತದೋ ಆ ಸೂಚನೆ ಆಧಾರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಬಣ ರಾಜಕೀಯ ಕೊನೆಗೊಳ್ಳುತ್ತೆ.
ಅಲ್ಲ ಅದ್-
ಪಕ್ಷದ ವಿಷಯಕ್ಕೆ ಬಂದಾಗ ಬಣ ಅನ್ನುವಂಥದ್ದು ಯಾವುದು ಇಲ್ಲ ಇಲ್ಲ. ಇವತ್ತು ನನ್ನ ಜಿಲ್ಲೆಯ ಅಧ್ಯಕ್ಷನಾಗಿ ನಿಯುಕ್ತಿ ಆಗಿದ್ದಕ್ಕೆ ಇಲ್ಲಿ ಬಣ ಯಾವುದೂ ಇಲ್ಲ ಅಂತ ಅನ್ನೋದು ಕಾರಣಕ್ಕೆ ಎಲ್ಲರ ಒಂದು ಸಲಹೆ ಮೇರೆಗೆ ಇವತ್ತು ಎರಡನೇ ಅವಧಿಗೆ ನನ್ನ ಜಿಲ್ಲಾಧ್ಯಕ್ಷ ಆಗಿ ಮುಂದುವರಿಸಿರ್ತಕ್ಕಂಥದ್ದು. ಇದರಲ್ಲೇ ಗೊತ್ತಾಗಬೇಕು ಬಣ ಯಾವುದೂ ಇಲ್ಲ, ಎಲ್ಲ ಬಣನೂ ಒಂದೇ, ಅದು ಬಿ ಜೆ ಪಿ.
ಅಲ್ಲ ಅಧ್ಯಕ್ಷ, ಈಗ ನಿಮ್ಮಲ್ಲಿ ನೇಮಕ ಮಾಡಿದ್ದು Yatnal ಅವ್ರು ಸಮಾಧಾನ ಆಗ್ತಾರ ನೇಮಕ ಮಾಡ್ಯಾರ ಅಥವಾ ಎಲ್ಲರನ್ನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರ ನೇಮಕ ಮಾಡ್ಯಾರ?
ಇಲ್ಲ, ನಾನು Yatnal ಒಬ್ಬರಿಗೆ ಅಂತಲ್ಲ, Yatnal ಬಂತು, ಜಿಗಜಿಣಗಿಯವರು ಬಂತು, ಎಲ್ಲರ ಜೊತೆಗೇನು ಕೂಡ ಉತ್ತಮ ಸಂಬಂಧಗಳು ಇಟ್ಟುಕೊಂಡು ಕಳೆದ ಮೂರು ವರ್ಷ ಅವಧಿ ಒಳಗೆ ಯಶಸ್ವಿಯಾಗಿ ಸಂಘಟನೆ ಮಾಡ್ಕೊಂಡು ಬಂದೀವಿ. ಹೀಗಾಗಿ ಆ ಒಂದು ಸಮನ್ವಯತೆ ಅಂದ್ರೆ ಮುಂದೆ ಹೋಗ್ತಾ ಅನ್ನುವಂಥ ಕಾರಣದಿಂದ ನನ್ನ ಮಾಡ್ಯಾರಂತ ಅನ್ನುವಂಥ ನನ್ನ ಭಾವನೆ.
ಅಲ್ಲ, ಕಳೆದ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನೋಡಿದ್ರೆ ನಿಮ್ಮ ವಿರುದ್ಧನೇ ನೇರವಾಗಿ ಅಂದ್ರು ಅವರು.
ಮಹಾನಗರ ಪಾಲಿಕೆ ಚುನಾವಣೆ ಒಳಗೆ ಗೊತ್ತಾರಿ ಹಿಂದೆಂದಿಗಿಂತಲೂ ಅತಿ ಹೆಚ್ಚು ಸಂಖ್ಯೆಯನ್ನು ಆಯ್ಕೆಯಾಗಿದ್ದು ನಮ್ಮ ಅವಧಿ ಒಳಗೆ. ಮತ್ತು ಎಲ್ಲ ಹಿರಿಯರನ್ನ ಒಂದುಗೂಡಿಸ್ಕೊಂಡು ಎಲ್ಲವನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣೆ ಮಾಡಿದ ಪರಿಣಾಮ ಅತಿ ಹೆಚ್ಚು ಸೀಟ್ ನಮ್ಗೆ ಬಂದಿರತಕ್ಕಂಥದ್ದು. ಮೊನ್ನೆ ಮೇಯರ್ ಚುನಾವಣೆಯಲ್ಲಿ ಒಂದು ಸದಸ್ಯ ನಮ್ಮ ನಿಧನ ಆಗಿದ್ರ ಆದ್ರಂತ ಅನ್ನೋ ಕಾರಣಕ್ಕೆ ನಾವು ಮೇಯರ್ ಚುನಾವಣೆ ಒಳಗೆ ನಾವು ಚುಕ್ಕಾಣಿ ಹಿಡ್ಲಿಕ್ಕೆ ಆಗಲಿಲ್ಲ.
ಅಲ್ಲ ಅಧ್ಯಕ್ಷ, ಮಹಾನಗರ ಪಾಲಿಕೆ ಟಿಕೆಟ್ ಹಂಚಿಕೆ ಟೈಮಲ್ಲಿ ಒಂದ್ ಸೈಡ್ ಅವರು ಗೌಡ್ರ ಅಂತ ತಿಳ್ಕೊಂಡು ಉಳಿದವರಿಗೆಲ್ಲ ಹೊರಗೆ ಹಾಕ್ಯಾರ, ಪಕ್ಷದಿಂದ ಉಚ್ಚಾಟನೆ ಮಾಡೋದು ಆರೋಪ ನಿಮ್ಮ ಮೇಲೆ.
ಇಲ್ಲಿ ನನ್ನ ಪಕ್ಕಕ್ಕೆ ಶಿವರುದ್ರ ಬಾಗಲಕೋಟರು ಅದಾರ, ಇನ್ನೊಬ್ಬರು ನಮ್ಮ ಮಂಡಲದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್ ಅದಾರ. ಇವರೆಲ್ಲರೂ ಪಕ್ಷದಿಂದನ ಬಂದವರಲ್ಲ, ಮೂಲ ಪಕ್ಷದ ಜವಾಬ್ದಾರಿ ಹೊತ್ಕೊಂಡು ಬಂದಿರತಕ್ಕಂಥವ್ರು. ಯಾವ್ದು ಬಣಕ್ಕೆ ಸೀಮಿತ ಇದ್ದಂಥವ್ರು ಏನಿಲ್ಲ.
ಈಗ ರಾಮ ಮಂದಿರ ಉದ್ಘಾಟನೆ ಸಂಭ್ರಮ ಮನೆ ಮಾಡಿದೆ ಎಲ್ಲ ಕಡೆ. ಆದ್ರೆ ಕೋಲಾರದಲ್ಲಿ ರಾಮನ ಪೋಸ್ಟರೇ ಹಾಕ್ಲಿಲ್ಲ.
ಈಗ ಕುಚೇದ್ಯಗಳು, ಕಿಡಿಗೇಡಿಗಳು ನಮ್ಮ ಸಮಾಜದ ಮಧ್ಯನೇ ಅದಾರ, ಅವರು ಎಲ್ಲ ಕಡೆ ಅದಾರ. ಕೆಲವೊಂದು ಅದಕ್ಕೆ ಕಾಲುವೆ ಅದಕ್ಕೆ ಉತ್ತರ ಕೊಡ್ಬೇಕು ಎಲ್ಲದಕ್ಕೂ, ಅದನ್ನ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಅದು ಖಂಡನೀಯ. ಪ್ರಭು ಶ್ರೀರಾಮಚಂದ್ರನ ಮಂದಿರ ನೂರಾರು ವರ್ಷದ ತಪಸ್ಸು ಹೋರಾಟದ ಫಲವಾಗಿ ಇವತ್ತು ಆಗ್ತಕ್ಕಂಥದ್ದು. ಹೀಗಾಗಿ ಇವತ್ತು ಇಡೀ ದೇಶ ಪ್ರಪಂಚದೊಳಗೂ ಕೂಡ ಇವತ್ತು ಅತ್ಯಂತ ಸಂಭ್ರಮದ ಒಂದು ಹಬ್ಬದ ವಾತಾವರಣ ಇವತ್ತು ಇಡೀ ಪ್ರಪಂಚದಾಗ ಅದು
ಅವ್ರು ಮಾಡಿದ ತಪ್ಪು.
ಖಂಡನೀಯ.
ಈಗ ಸಿ ಎಂ ಪುತ್ರ ಯತೀಂದ್ರ ಒಂದು ಮಾತು ಹೇಳಿದ್ರು, ಚೀಸ್ ಫ್ಯಾಮಿಲಿ ಅಂದ್ರೆ ಸಿ ಸಿದ್ದರಾಮಯ್ಯ ಐದು ವರ್ಷ ಬಂದಿರ್ತಾರೆ, ಎಲ್ಲಾ ಭಾಗ್ಯಗಳನ್ನು ಕೊಟ್ಟಂತವ್ರು ಮತದಾರ ಮೇಲೆ ಪ್ರಭಾವ ಬೀರ್ತಾರೆ.
ಈಗ ಹಿಂದೆ ಸಿದ್ದರಾಮಯ್ಯನವರು ಎಲ್ಲ ಭಾಗ್ಯಗಳ ಕೊಟ್ಟು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಸರ್ಕಾರ ಕಳ್ಕೊಂಡ್ರು. ಆ ಸಂದರ್ಭದಲ್ಲಿ ಇಡೀ ರಾಜ್ಯದೊಳಗೆ ಏನಾಯ್ತು ಅನ್ನೋದು ಗೊತ್ತದ. ಕಳೆದ ಎಂಟು ತಿಂಗಳದೊಳಗೆ ಇವ್ರೇನು ಈಗ ಗ್ಯಾರಂಟಿ ಯೋಜನೆಗಳ ಘೋಷಣೆ ಮಾಡಿದ ಮೇಲೆ ಇವತ್ತು ಪ್ರತಿಯೊಂದು ಹಂತದಲ್ಲಿ ಕೂಡ ಇವತ್ತು ಉಚಿತ ವಿದ್ಯುತ್ ಅಂತ ಹೇಳಿದ್ರು, ಅದರಿಂದ ಮತ್ತು ರೇಟನ್ನು ವಿದ್ಯುತ್ ರೇಟನ್ನು ಹೆಂಗೆ ಹೆಚ್ಚಿಗೆ ಮಾಡಿದರು, ಇವತ್ತು ಡೆವಲಪ್ಮೆಂಟ್ಗೆ ಏನು ತೊಂದರೆ ಆಗ್ತದೆ, ಇವತ್ತು ಅಭಿವೃದ್ಧಿ ಅನ್ನೋಂಥದ್ದು ಸಂಪೂರ್ಣ ಶೂನ್ಯ, ಎಲ್ಲ ರಂಗದೊಳಗೆ ಕೂಡ ವಿಫಲರಾಗ್ಯದ.
ಯತೀಂದ್ರ ಹೇಳಿದ್ದಕ್ಕೆ
ಅಲ್ಲ, ಯತೀಂದ್ರ ಹೇಳಿದ್ದು ಬಹುಶಃ ಅವರ ಮನದೊಳಗೆ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಅವರೇ ಮುಂದುವರಿಬೇಕನ್ನುವಂಥದ್ರ ಏನೋ ಕಾರಣದಿಂದ ಹೇಳಿರ್ಬೋದು. ಅಂದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಅನ್ನುವಂಥದ್ರ ಬಗ್ಗೆ ಪ್ರಾರಂಭಿಕ ಹಂತದೊಳಗೆ ಮಾಧ್ಯಮದ ಮುಖಾಂತರ ಅನೇಕ ಸುದ್ದಿಗಳು ನಾವು ಕೇಳಿದೀವಿ. ಹಾಗಾಗಬಾರ್ದು ಅಂತ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಸಿದ್ದರಾಮಯ್ಯನವರಿಗೆ ಅವಕಾಶ ಸಿಗಲಿ ಅಂತ ಅನ್ನೋ ಕಾರಣ ಒಬ್ಬ ಮಗನಾಗಿ ತಂದೆ ಬಗ್ಗೆ ಅದನ್ನು ಕೇಳ್ಯಾರ ಅವರು.
ಅಧ್ಯಕ್ಷರ, ಈಗ ಹೋದ್ ಸರಿ ಇಲೆಕ್ಷನ್ ಟೈಮಿಗೆ ನಡಹಳ್ಳಿ ಹಟಾವ್ ಬಿಜೆಪಿ ಬಚಾವ್ ಅಂತ ಕಾರ್ಯಕ್ರಮ ಆಯ್ತಲ್ಲ, ಎಲ್ಲ ದೇಸಾಯವರೆಲ್ಲ ಹಿಡ್ಕೊಂಡು ಎಲ್ಲ ಇದು ಮಾಡಿದ್ರು. ಒಳ್ಳೆ ಅವರೇ ರಾಜ್ಯಾಧ್ಯಕ್ಷರಾದ್ರು ಈಗ ರೈತ ಮೋರ್ಚಾ.
ಪಕ್ಷದ ತೀರ್ಮಾನ ಸರ್, ಪಕ್ಷದ ತೀರ್ಮಾನ ನಮ್ದು ಎಲ್ಲ ಪ್ರಯತ್ನ ಇರೋದು ಒಂದು ತನ ಅಂತಂದು ಇರ್ತದೆ. ಪಕ್ಷ ತೀರ್ಮಾನ ಮಾಡಿದ ಮೇಲೆ ಅದನ್ನು ಗೌರವಿಸಬೇಕಾಗಿದ್ದು ಒಬ್ಬ ಕಾರ್ಯಕರ್ತನಾದ ಜವಾಬ್ದಾರಿ.
ನಡು ಒಂದು ಇದಾಗಿತ್ತು, ಕಾಂಗ್ರೆಸ್ ಶಾಸಕರು ನಿಮ್ಮ ಫೋಟೋ ಹಾಕಿದ್ರು ಅವ್ರು ಹುಟ್ಟಲ್ಲಿ.
ಅದು ಯಾರೋ ಒಬ್ಬರು ತಮ್ಮ ಅಭಿಮಾನಕ್ಕೆ ಅದನ್ನು ಹಾಕೊಂಡಾರ, ಅವರು ಅವ್ರ ಹಿಂದಗಡೆ ಅವರೇ ಸ್ಪಷ್ಟೀಕರಣ ಕೊಟ್ಟಾರ, ಅದಕ್ಕೆ ಪತ್ರಿಕೆ ಕೊಟ್ಟಾರ, ಹಿಂದಗಡೆ ಅವರೇ ಹೋಗಿ ಅದನ್ನು ಬ್ಯಾನರ್ ಕೂಡ ಅದನ್ನು ತೆಗೆದು ಹರಿದು ಕೆಚಂದ ಅದನ್ನು ಮಾಡಿದಿರ್ತಕ್ಕ ತಾವು ನೋಡಿದಿರಿ. ಅದು ಪಕ್ಷದ ಚಿಹ್ನೆ ಹಾಕೊಂಡಿರ್ತಕ್ಕಂಥದ್ದು ತಪ್ಪಂತ ಅನ್ನೋದ್ರ ಬಗ್ಗೆ ಹೇಳಿದ ಮ್ಯಾಗ ನಾನು ಕೂಡ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನಾನು ಸೋಷಿಯಲ್ ಮೀಡಿಯಾದಾಗ ನನ್ನ ಪೇಜ್ನಲ್ಲಿ ಕೂಡ ನಾನು ಅದು ಬರೆದಿದ್ದೆ ಅದ್ರ ಬಗ್ಗೆ. ಧನ್ಯವಾದಗಳು ಸರ್.